Hi friends, Manasugala Madhura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಲಾಗು ಇವತ್ತಿನ ರೊಟ್ಟಿನೂ ಏನಂತ ನೋಡ್ಕೊಂಬರೋಣ. ಏನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಳಕತ್ತೀನಿ ಅಂದ್ರೆ ಇವತ್ತಿನ ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಬನ್ನಿ, ಅದು ಯಾವ ಪಲ್ಯ ಅಂತಂದು ನೋಡ್ಕೊಂಬರೋಣ. ನಾನಿಲ್ಲಿ ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗಲಕಾಯಿನ ನಾನು ನೈಟ್ನ ಕಟ್ ಮಾಡಿ ಆಮೇಲೆ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಕಲಸಿಟ್ಟಿದ್ದೆ. ಇವಾಗ ಬೆಳಗ್ಗೆ ಇದು ಮಾಡಾಕತ್ತೀನಿ ನೋಡಿ. ನೀರು ಚೆನ್ನಾಗಿ ನೀರು ಬಿಟ್ಟೈತಿ. ಈ ಥರ ಹಾಗಲಕಾಯಿ ಚೆನ್ನಾಗಿ ನೀರು ಬಿಟ್ಟರೆ ಹಾಗಲಕಾಯಿಯಲ್ಲಿರುವ ವಿಷ ಎಲ್ಲ ಹೋಗಿರ್ತೈತಿ. ಬನ್ನಿ, ಇದಕ್ಕೆ ಏನೇನೆಲ್ಲ ಮಸಾಲೆ ಬೇಕೋ ಆ ಮಸಾಲೆನ ಹುರ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಶೇಂಗಾ ತೊಗೊಂಡೀನಿ, ಶೇಂಗಾನ ಫ್ರೈ ಮಾಡ್ಕೊಳ್ಳೋಣ. ಶೇಂಗಾ ಕೂಡ ಫ್ರೈ ಆಗ್ಯಾವ, ಶೇಂಗಾನ ತೆಗೆದಿಟ್ಕೊಳ್ಳೋಣ. ಇವಾಗ ನಾನಿವಾಗ ಅದೇ ಪಾತ್ರೆ ಒಳಗೆ ಒಂದು 2 ಸ್ಪೂನ್ ಆಗೋವಷ್ಟು ಎಳ್ಳು ತೊಗೊತಾ ಇದ್ದೀನಿ. ಒಂದು ಅದು ಕಾವಲಿ ಜಾಸ್ತಿ ಕದತಿಲ್ರಿ, ಹಂಗಾಗಿ ಮೊದಲಿಗೆನೇ ಎಳ್ಳು ಹುರ್ಕೋಬೇಕಾಗಿತ್ತು. ಎಲ್ಲ ಎಳ್ಳೆಲ್ಲ ಗ್ಯಾಸಿನ ಕಟ್ಟಿ ತುಂಬ ಎಲ್ಲ ಸಿಡಿದ್ಬಿಟ್ವು. ಯಾಕಂದ್ರೆ ಪಾತ್ರೆ ಜಾಸ್ತಿನೇ ಕಾದಿತ್ತಲ್ಲ, ಮೊದಲಿಗೆನೇ ಎಳ್ಳು ಹುರ್ಕೊಂಡಿದ್ರೆ ಅಷ್ಟೊಂದು ಬಿಸಿ ಅನ್ನಿಸ್ತಿದ್ದಿಲ್ಲ. ಮೊದಲಿಗೆ ಶೇಂಗಾ ಹುರ್ಕೊಂಡು ಆಮೇಲೆ ಎಳ್ಳು ಹುರ್ಕೊಂಡ್ನೆಲ್ಲ, ಹಾಗಾಗಿ ಎಲ್ಲ ಗ್ಯಾಸಿನ ತುಂಬ ಎಲ್ಲ ಚಟಪಟ ಚಟಪಟ ಅಂದು ಎಳ್ಳೆಲ್ಲ ಸಿಡಿದ್ಬಿಟ್ವು. ಇವಾಗ ನಾನು ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಇದ್ರ ಜೊತೆನೇ ಕೊತ್ತಂಬರಿ ಬೀಜ ಇದ್ರೆ ಕೊತ್ತಂಬರಿ ಬೀಜ ಸಹ ಹಾಕ್ಕೊಬೋದು. ನಮ್ಮ ಮನ್ಯಾಗ ಸದ್ಯಕ್ಕೆ ಇವಾಗ ಕೊತ್ತಂಬರಿ ಬೀಜ ಇಲ್ಲ, ಹಂಗಾಗಿ ನಾನು ಇದನ್ನಷ್ಟ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಬೀಜ ಹಾಕ್ಕೊಂಡು ಫ್ರೈ ಮಾಡಿದರೆ ಅದೊಂಥರ ಪರಿಮಳ ಚೆನ್ನಾಗಿ ಬರ್ತೈತಿ. ಈಗೆಲ್ಲನೂ ಶೇಂಗಾ ಮತ್ತು ಇಲ್ಲಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕ್ಕೊಳ್ಳೋಣ. ಎಲ್ಲನೂ ರೆಡಿ ಮಾಡ್ಕೊಳ್ಳೋದ್ರೆ ಹುಣಸೆಹಣ್ಣು ನೆನಿತೈತಿ ನೋಡಿ. ಇಲ್ಲಿ ನಾನು ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಹಾಗಲಕಾಯಿನ ಚೆನ್ನಾಗಿ ಇನ್ನೊಂದು ಸರಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡ್ರೆ ಅದ್ರದ್ದು ನೀರೆಲ್ಲ ಬಿಟ್ಕೊಳ್ತೈತಿ. ಹಂಗಾಗಿ ನೀರು ಬಿಟ್ಟು ಇವಾಗ ಇದನ್ನು ನೀರೆಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ಈ ಥರ ಕೈಯಿಂದ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ನೀರೆಲ್ಲನೂ ಹಿಂಡ್ಕೋಬೇಕು. ಯಾಕಂದ್ರೆ ನಾವು ನಿನ್ನೆ ನೈಟು ಕಟ್ ಮಾಡಿ ಇದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ನೆನೆ ಇಟ್ಕೊಂಡಿರ್ತೀವಲ್ಲ, ನೀರೆಲ್ಲ ಬಿಟ್ಕೊಂಡಿರ್ತೆ. ಅದ್ರದ್ದು ಹಾಗಲ್ಕಾಯಿದು ಫ್ರೈ ಎಲ್ಲ ಸಾರಿ ಹಾಗಲ್ಕಾಯಿದು ವಿಷ ಎಲ್ಲ ಬಿಟ್ಟಿರ್ತೈತಿ. ಹಂಗಾಗಿ ಇದನ್ನು ಚೆನ್ನಾಗಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡ್ರೆ ಅದ್ರದ್ದು ಹಾಗಲ್ಕಾಯಿದು ವಿಷ ಎಲ್ಲ ಅದರೊಳಗನೆ ಹೋಗುತ್ತೆ. ಇಲ್ಲಿ ನಮ್ಮ ಮನೆಯವರು ಮನೆಗೆ ಬಂದಿದ್ದರು, ಬಂದು ಕೇಳಕತ್ತಿದ್ರು ಏನು ಪಲ್ಯ ಮಾಡ್ತಿ ಅಂತಂದು. ಬನ್ನಿ, ಇವಾಗ ನಾನು ಹಾಗಲ್ಕಾಯಿನೆಲ್ಲನೂ ಚೆನ್ನಾಗಿ ಹಿಂಡ್ಕೊಂಡು ತಕ್ಕೊಂಡೀನಿ. ಒಂದು ಸ್ವಲ್ಪ ನೋಡಿ ಕೈಗೆ ನೀರು ಹತ್ತಾ ಇಲ್ಲ, ಆ ಥರ ಚೆನ್ನಾಗಿ ನೀರಿನ ಅಂಶ ಇದರ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹಿಂಡ್ಕೋಬೇಕು. ಈಗ ಒಂದು ಪಾತ್ರೆ ಇಟ್ಕೊಂಡು ಒಂದು ಪಾತ್ರೆಗೆ ಹಾಗಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಫ್ರೈ ಮಾಡಬೇಕಾದ್ರೆ ಮೊದಲಿಗೆ ಎಣ್ಣೆ ಹಾಕ್ಕೋಬಾರ್ದು. ಮೊದಲಿಗೆ ಎಣ್ಣೆ ಹಾಕ್ಯಂದ್ರೆ ಅದ್ರದಲ್ಲಿ ಇರೋ ವಿಷ ಎಲ್ಲ ಹೋಗೋದಿಲ್ಲ. ನಾವು ಮೊದಲಿಗೆ ಹಾಗೆ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅದ್ರದ್ದು ಅರ್ಧ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ 5 ನಿಮಿಷ ಚೆನ್ನಾಗಿ ಫ್ರೈ ಆಗಿಂದ ಆಮೇಲೆ ಇದಕ್ಕೆ ಎಣ್ಣೆ ಚೆನ್ನಾಗಿ ಫ್ರೈ ಆಗಿಂದ ಇದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇನ್ನೊಂದು 5 ನಿಮಿಷ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೀವು ಹಾಗಲಕಾಯಿ ನೋಡಿಕೊಂಡು ಹಾಕ್ಕೋಬೇಕು. ನಾನು ಹಾಗಲಕಾಯಿ ಇಲ್ಲಿ ಸ್ವಲ್ಪನೇ ತೊಗೊಂಡೀನಿ, ಹಂಗಾಗಿ ನಾನು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಆಗಿ ಒಂಥರ ಪರಿಮಳ ಬರ್ತೈತಿ, ಅಲ್ಲಿವರೆಗೂ ಪರಿಮಳ ಬರೋವರೆಗೂ ಫ್ರೈ ಮಾಡಬೇಕು. ನಾನು ಯಾವಾಗಲೇ ಶೇಂಗಾ ಬೀಜ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ನಮ್ಮ ಮನೆಯವ್ರು ಇವಾಗ ಮಿಕ್ಸಿಗೆ ಹಾಕಿ ಕೊಡಕತ್ತಿದ್ರು. ಯಾಕಂದ್ರೆ ಅವರು ಊಟಕ್ಕೆ ಬಂದಿದ್ದರು, ಟೈಮ್ ಆಗೈತೆ ಅಂತಂದು ಅವರೇ ನಾನು ಮಿಕ್ಸಿಗೆ ಹಾಕಿ ಕೊಡ್ತೀನಿ ಕೊಡು ಅಂತಂದು ಮಿಕ್ಸಿ ಮಾಡಕತ್ತಿದ್ರು. ಯಾಕೆ ನಾನು ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆನ ಮತ್ತೆ ತಿರ್ಗಾ ಹಾಕ್ಕೊತಿದ್ದೀನಿ. ಯಾಕೆ ಕಡಲೆಬೇಳೆ ತಿರ್ಗಾ ಹಾಕ್ಕೊತ ಇದ್ವಿ ಅಂದ್ರೆ ಪಲ್ಯದೊಳಗೆ ತಿನ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗುತ್ತಲ್ರಿ, ತುಂಬ ಟೇಸ್ಟ್ ಆಗುತ್ತೆ. ಹಂಗಾಗಿ ನಾವು ಅದು ಕಡಲೆ ಬೀಜ ಹಾಕೊಂಡ್ರೆ ಅದರದ್ದೇ ಪರಿಮಳ ಬರುತ್ತೆ. ಹಂಗಾಗಿ ನಾನು ಕಡಲೆ ಬೀಜನ ಹಾಕ್ಕೋತಿದ್ದೀನಿ. ಇವಾಗ ಟೊಮೊಟೊ ಮತ್ತು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಆಲ್ರೆಡಿ ನಾವು ಇದಕ್ಕೆ ಉಪ್ಪು ಹಾಕೊಂಡಿರ್ತೀವಲ್ಲ ರೀ, ಉಪ್ಪು ನೋಡಿಕೊಂಡು ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕೊಳ್ಳೋಣ. ಲಾಸ್ಟಿಗೆ ಬೇಕಾದರೆ ಉಪ್ಪು ನೋಡಿಕೊಂಡು ಹಾಕ್ಕೊಳಕ್ಕೆ ಬರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಪ್ಪು ಹಾಕ್ಕೊಳಕತ್ತೀನಿ. ಈ ಪಲ್ಯ ಮಾಡಿದ್ರೆ ಸ್ವಲ್ಪನೂ ವಿಷ ಇರೋದಿಲ್ಲ ರೀ, ಅಷ್ಟು ರುಚಿಯಾಗಿ ಬರುತ್ತೆ ಈ ಪಲ್ಯ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚಿಕ್ಕ ಮಕ್ಕಳು ಸಹ ತಿನ್ಬೋದು ರೀ. ಇವೇನು ಸಹ ಸ್ವಲ್ಪ ಸಹ ಸ್ವಲ್ಪ ವಿಷ ಸಹ ಇರೋದಿಲ್ಲ. ನಮ್ಮ ಮನೆಯವ್ರು ಹಾಗಲಕಾಯಿ ಅಂದರೆ ಮೊದಲಿಗೆ ಅಷ್ಟು ದೂರ ಓಡಿ ಹೋಗ್ತಿದ್ರು, ಇವಾಗ ಹಾಗಲಕಾಯಿ ಮಾಡ್ತೀನಂದ್ರೆ ಹ್ಞೂ ಅಂತಾರೆ. ಅಂದರೆ ಸ್ವಲ್ಪನೂ ವಿಷ ಆಗೋದಿಲ್ಲ ರೀ. ನಾವು ಇದು ತಿನ್ನಬೇಕಾದ್ರೆ ಕಹಿ ಕಹಿ ಅನ್ಸೋದೇ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು ಪಲ್ಯ. ಇವಾಗ ನಾನು ಆವಾಗಲೇ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ನಲ್ಲ, ಈಗ ಹುಣಸೆಹಣ್ಣು ರಸನ ಹಾಕ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಹುಣಸೆಹಣ್ಣು ರಸನ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿನಿ, ಯಾಕಂದರೆ ನಾನು ಹುಳಿ ಟೊಮೊಟೊ ತೊಗೊಂಡಿನಿ, ಹಂಗಾಗಿ ಹುಣಸೆಹಣ್ಣನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೀನಿ. ಅಂದರೆ ಆವಾಗಲೇ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಶೇಂಗಾನ ಎಳ್ಳು ಫ್ರೈ ಮಾಡಿದ್ವಲ್ಲ, ಈಗ ಅದನ್ನು ರುಬ್ಕೊಂಡು ಇದ್ರೊಳಗೆ ಮಸಾಲೆ ಇದನ್ನು ಮಸಾಲೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಸಾಲೆ ಮಾಡಿಕೊಂಡು ಅನ್ನದೊಳಗೆ ಬಿಸಿ ಅನ್ನ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ರುಚಿಯಾಗುತ್ತೆ ರೀ. ಬರೀ ಇಷ್ಟೇ ಇದನ್ನು ಮಾಡ್ಕೊಂಡು ತಿಂದ್ರೆ ಆಹಾ ಎಷ್ಟು ರುಚಿ ಅನಿಸುತ್ತಂದ್ರೆ ಅನ್ನಕ್ಕೆ. ಒಂದು ಸರಿ ನಾನು ಈ ಮಾಡಿದ ಒಗ್ಗರಣೆ ಮಾಡ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿನ್ನಿರ್ಬೇಕಾದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಬನ್ನಿ, ನಾನು ಇವಾಗ ಅದಕ್ಕೆ ಹಾಗಲಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಹಾಗಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಮೊದಲಿಗೆ ನೀರು ಹಾಕ್ಕೋಬೇಡಿ, ಮಸಾಲೆ ಎಲ್ಲನೂ ಹಾಗಲಕಾಯಿಗೆ ಒಂದು ಹಂಗೆ ಎಲ್ಲನೂ ಅದ್ರೊಳಗೆ ಕಲಿಸ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಪಲ್ಯ ಗ್ರೇವಿ ಬೇಕು ನೋಡು ಅಷ್ಟು ಗ್ರೇವಿ ಮಾಡ್ಕೊಳ್ಳಿ. ಯಾಕಂದ್ರೆ ಆಲ್ರೆಡಿ ನಾವು ಹಾಗಲಕಾಯಿನ ಫ್ರೈ ಮಾಡಿರ್ತೀವಲ್ಲ, ಹಂಗಾಗಿ ಹೆಚ್ಚಿಗೆ ಏನು ಹಾಗಲಕಾಯಿನ ಫ್ರೈ ಮಾಡಬೇಕಂತೇನಿಲ್ಲ. ಇವಾಗ ನಾನು ಉಪ್ಪು ಖಾರ ನೋಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸಣ್ಣ ಉಂಡಿವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡ್ರೆ ಸಿಹಿ ಅದು ಹುಳಿ ರುಚಿ ಇರುತ್ತೆ. ಅಲ್ಲಿ ಪಲ್ಯ ಸ್ವಲ್ಪ ಬೇಯತ್ಲೆ ಇಲ್ಲಿ ಮಜ್ಜಿಗೆ ಮಾಡ್ಕೊಳ್ಳೋಣ. ಮಜ್ಜಿಗೆನ ನಾವು ಕೆಲವೊಂದು ಸರಿ ಮಿಕ್ಸಿ ಮಾಡಿಬಿಡ್ತೀವಿ ರೀ ಅರ್ಜೆಂಟ್ನಾಗ. ಮಿಕ್ಸಿ ಮಾಡೋಕ್ಕಿಂತ ಈ ಥರ ಕಡ್ಗೋಲು ತೊಗೊಂಡು ಮಜ್ಜಿಗೆ ಮಾಡಿದ್ರೆ ಟೇಸ್ಟ್ ಅನ್ನಿಸ್ತವೆ. ನೋಡಿ, ಇಲ್ಲಿ ನಮ್ಮದು ಪಲ್ಯ ಕೂಡ ರೆಡಿ ಆಗೈತಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಒಂದ್ಸರಿ ಈ ಥರ ಮಾಡ್ಕೊಂಡು ತಿನ್ನಿರಿ. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಘಮ ಹಾಗಲಕಾಯಿದು ಸ್ವಲ್ಪನೂ ಕಹಿ ಇರೋದಿಲ್ಲ ರೀ, ಅಷ್ಟೊಂದು ಟೇಸ್ಟ್ ಆಗುತ್ತೆ. ಯಾಕಂದರೆ ಇದು ಹಾಗಲಕಾಯಿ ಯಾಕೆ ವಿಷ ಇರೋದಿಲ್ಲ ಅಂದ್ರೆ ನಾವು ಕಡಲೆ ಬೀಜ ಮತ್ತು ಶೇಂಗಾ ಬೀಜ ಎಳ್ಳು ಹಾಕ್ಕೊಂಡಿರ್ತೀವಲ್ಲ, ಅದ್ರದ್ದು ಪರಿಮಳನೇ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಹಾಗಲಕಾಯಿ ವಿಷ ಎಲ್ಲ ಕಡಿಮೆ ಆಗಿರುತ್ತೆ. ನೋಡಿ ಇಲ್ಲಿ ರೊಟ್ಟಿ ಸಹ ರೆಡಿ ಆಗ್ಯಾವ. ಅನ್ನ, ಹಾಗಲಕಾಯಿ ಪಲ್ಯ, ಬಿಸಿ ಜೋಳದ ರೊಟ್ಟಿ, ಮಜ್ಜಿಗೆ. ಬನ್ನಿ ಊಟ ಮಾಡೋಣ. ನಮ್ಮ ಮನೆಯವರು ಆಲ್ರೆಡಿ ನಾನು ರೊಟ್ಟಿ ಮಾಡಬೇಕಾದ್ರೇ ಊಟ ಮಾಡ್ಕೊಂಡು ಹೋಗ್ಯಾರ. ಬನ್ನಿ ನಾವು ಇವಾಗ ಊಟ ಮಾಡೋಣ.
ನಮ್ಮ ಸಾನ್ವಿ ಸ್ಕೂಲಿಲಿದ್ದ ಬಂದು ರೊಟ್ಟಿ ಹಾಗಲಕಾಯಿ ಪಲ್ಯ ಊಟ ಮಾಡಾಕತ್ತ. ಬನ್ನಿ ಹಾಗಲಕಾಯಿ ಪಲ್ಯ ಹೆಂಗಾಗೈತೆ ಅಂತ ಕೇಳೋಣ. ಸಾನು, ಜಾಸ್ತಿ ಇಸ ಆಗೈತೇನು ಪಲ್ಯ ಹೆಂಗಾಗೈತಿ? ಇಸ ಆಗೈತಿ ಇಲ್ಲ? ಸೂಪರ್ ಆಗೈತೆ. ಶಾಲೆಲಿದ್ದ ಬಂದು ಹೊಟ್ಟೆ ಹಸೈತೆ ಅಂತ್ರಿ, ಹಂಗಾಗಿ ರೊಟ್ಟಿ ಪಲ್ಯ ಊಟ ಮಾಡಾಕತ್ತ. ನೋಡ್ರಿ, ಹಾಗಲಕಾಯಿ ಪಲ್ಯನ ಒಂದು ಸಣ್ಣ ಮಕ್ಕಳು ತಿಂತಾರಂದ್ರೆ ಈ ಥರ ಪಲ್ಯ ಮಾಡಿದ್ರೆ ಎಷ್ಟು ಇಸ ಇರೋದಿಲ್ಲ, ಟೇಸ್ಟಿ ಆಗುತ್ತೆ. ಯಾಕಂದ್ರೆ ನಾವು ಶೇಂಗಾ ಮತ್ತು ಎಳ್ಳು ಕಡಲೆಬೇಳೆ ಹುರ್ದಾಕ್ತೀವಲ್ಲ, ಅದ್ರದ್ದು ಪರಿಮಳನ ಜಾಸ್ತಿ ಆಗಿಬಿಡುತ್ತೆ, ಹಂಗಾಗಿ ಇಸ ಕಡಿಮೆ ಇರುತ್ತೆ. ಊಟ ಮಾಡು, ಊಟ ಮಾಡುವ.